ಬಿಗ್ ಬಾಸ್ ಮನೆಯಿಂದ ಲಾಯರ್ ಜಗದೀಶ್ ಔಟ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಅಂತೂ ಖಚಿತ ಆಗಿದೆ. ಸೊ ಯಾವ ಕಾರಣಕ್ಕಾಗಿ ಹೊರಗಡೆ ಬಂದರು ಅನ್ನೋದು ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ಈಗಿರುವಂಥದ್ದು ಈಗ ಲಾಯರ್ ಜಗದೀಶ್ ಎಲ್ಲಿ ಇದ್ದಾರೆ ಅಂಥೇಳಿ ಬಿಗ್ ಬಾಸ್ ಮನೆಯಿಂದ ನಿನ್ನೆಯ ಎಪಿಸೋಡಲ್ಲಿ ಮನೆಯಿಂದ ಹೊರಗಡೆ ಕಳುಹಿಸಲಾಗಿದೆ. ಬಟ್ ಈಗ ಬಿಗ್ ಬಾಸ್ ಸ್ಪರ್ಧಿ ಆಗಿರುವಂಥ ಲಾಯರ್ ಜಗದೀಶ್ ಇರುವಂಥದ್ದು ಎಲ್ಲಿ? ಈಗ ಹೊಸ ಫೋಟೋ ಕೂಡ ಈಗ ವೈರಲ್ ಆಗಿದೆ. ಸೊ ಸೆಲ್ಫಿಯನ್ನು ಕ್ಲಿಕ್ಕಿಸಿಕೊಂಡು ಶೇರ್ ಮಾಡಿದ್ದಾರೆ ಲಾಯರ್ ಜಗದೀಶ್. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಲಾಯರ್ ಜಗದೀಶ್ ಪರ ಅಲೆ ಅಂತೂ ಮುಂದುವರಿತಾ ಇದೆ. ಸೊ ಬಿಗ್ ಬಾಸ್ ಮನೆಯಿಂದ ಹೊರಬಂದು ಆ ಸೆಲ್ಫಿಯನ್ನು ಕ್ಲಿಕ್ಕಿಸಿ ಶೇರ್ ಮಾಡಿಕೊಂಡಿದ್ದಾರೆ. ಅಂದರೆ ಲಾಯರ್ ಜಗದೀಶ್ ಅವರು ನಿಂದನೆ ಮಾಡಿದರು, ಮಹಿಳೆಯರಿಗೆ ಸರಿಯಾದ ರೀತಿಯಲ್ಲಿ ವರ್ತಿಸಿಲ್ಲ ಅಥವಾ ಪದ ಬಳಕೆ ಸರಿಯಾಗಿ ಇರಲಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಬಿಗ್ ಬಾಸ್ ಮನೆಯಿಂದ ಲಾಯರ್ ಜಗದೀಶ್ ಅವರಿಗೆ ಮನೆಯಿಂದ ಹೊರಕ್ಕೆ ಹಾಕಲಾಯಿತು. ಅವರ ಜೊತೆಗೆ ರಂಜಿತ್ ಅವರು ಕೂಡ ಹೊರಗಡೆ ಬಂದಿದ್ದಾರೆ. ಸೊ ಅದು ಮೂಲ ನಿಯಮ, ಬಿಗ್ ಬಾಸ್ನ ಮೂಲ ನಿಯಮ, ದೈಹಿಕ ಹಲ್ಲೆ ಮಾಡಬಾರ್ದು ಅಂತೇಳಿ. ಬಟ್ ಅದು ರಂಜಿತ್ ಕಡೆಯಿಂದ ಆಗಿತ್ತು. ಸೊ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾ ಇದ್ದಂಗೆ ಕರ್ನಾಟಕದ ಜನ ಲಾಯರ್ ಜಗದೀಶ್ ಪರವಾಗಿ ಇದ್ದಾರೆ. ಯಾವ ಕಾರಣಕ್ಕಾಗಿ ನೀವು ಲಾಯರ್ ಜಗದೀಶ್ ಅವರನ್ನ ಹೊರಗಡೆ ಕಳಿಸಿದ್ರಿ ಅಂತೇಳಿ. ಈಗ ಒಂದು 10-12 ಜನ ಸೇರಿಕೊಂಡು ಟಾರ್ಗೆಟ್ ಮಾಡಿದಾಗ, ಪ್ರವೋಕ್ ಮಾಡಿದಾಗ ಆ ವ್ಯಕ್ತಿಗೆ ಸಿಟ್ಟು ಬರೋದು ಸಹಜ. ಆ ಒಂದು ಹೀಟ್ ಆಫ್ the ಮೂಮೆಂಟಲ್ಲಿ ಆ ರೀತಿಯ ಪದ ಬಳಕೆ ಬರೋದು ಸಹಜ. ಹಾಗಂತ ಹೇಳಿ ಅದನ್ನು ಒಪ್ಕೊಳ್ಳುವಂಥ ವಿಚಾರ ಏನಲ್ಲ, ಕಂಟ್ರೋಲಲ್ಲಿ ಇರಬೇಕಾಗಿತ್ತು. ಆದರೆ ಎಪಿಸೋಡ್ ನೋಡಿದವರಿಗೆ ಗೊತ್ತಾಗತ್ತೆ ಏನೇನು ಆಯಿತು ಅಂತೇಳಿ. ಆದರೆ ಅದೇ ಮಹಿಳಾ ಮಣಿಗಳು ಏನಿದಾರಲ್ಲ ಮನೆಯಲ್ಲಿ, ಈ ಮಾನಸ ಆಗಿರ್ಬೋದು, ಚೈತ್ರ ಬಳಸಿರುವಂಥ ಪದಗಳು ಸರಿ ಇದೆಯಾ ಅನ್ನುವಂಥ ಚರ್ಚೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರುವಂಥದ್ದು. ಆಯಿತು, ಬಿಗ್ ಬಾಸ್ ಮನೆಯಲ್ಲಿ ಲಾಯರ್ ಜಗದೀಶ್ ಅವರು ಕೆಟ್ಟ ಪದಗಳನ್ನು ಬೈದಿದ್ದಾರೆ, ಮಹಿಳೆಗೆ ನಿಂದನೆ ಆಗಿದೆ ಅನ್ನೋದಾದರೆ ಆಯಿತು, ಹೊರಗಡೆ ಕಳಿಸಿ. ಬಟ್ ಮಾನಸ, ತುಕಾಲಿ ಮಾನಸಾಗೆ ನೀವು ಏನು ಮಾಡ್ತೀರಿ, ಆಕೆಗೆ ಏನು ಶಿಕ್ಷೆ ಕೊಡ್ತೀರಿ ಅಂತೇಳಿ. ಆಮೇಲೆ ಚೈತ್ರ ಅವರು ಕೂಡ ಕೆಲವೊಂದು ಪದಗಳನ್ನು ಕೂಡ ಯೂಸ್ ಮಾಡಿದ್ದಾರೆ. ಸೊ ಅದೆಲ್ಲವೂ ಕೂಡ ಸರಿನಾ? ಮಹಿಳೆ ಬೈಯೋದೆಲ್ಲವೂ ಸರಿ, ಆದರೆ ಒಬ್ಬ ಗಂಡು ತಿರುಗಿ ಮಹಿಳೆಗೆ ಉತ್ತರ ಕೊಡಬೇಕಾದ್ರೆ ಅದು ಕೆಟ್ಟ ಭಾಷೆ ಆಗುತ್ತೆ, ಕೆಟ್ಟ ಪದ ಆಗತ್ತೆ ಅಂತಂದ್ರೆ ಅದು ಹೇಗೆ ಅಂತೇಳಿ. ನೇರವಾಗಿ ಸುಮ್ಮನೆ ಅಂತೂ ಲಾಯರ್ ಜಗದೀಶ್ ಅವರು ಬೈದಿರಲಿಲ್ಲ. ಯಾವಾಗ ಅವ್ರ ಕಡೆಯಿಂದ ಮಾತುಗಳು ಬರುತ್ತಲ್ಲ, ಹೋಗಲು ಬಾರಲು ಅಂತ ಹೇಳಿದಾಗ ಆವಾಗ ಶುರುವಾಗಿರುವಂಥ ಪದ ಬಳಕೆ ಇಡೀ ಮನೆ ಟಾರ್ಗೆಟ್ ಮಾಡ್ತು. ಎಲ್ಲರ ಒಪ್ಪಿಗೆಯನ್ನು ಕೂಡ ಪಡೆಯಬೇಕಾಗಿತ್ತು, ಅವರ ಅನಿಸಿಕೆಯನ್ನು ಪಡೆಯಬೇಕಾಗಿತ್ತು. ಮುಂದೆ ಏನು ಮಾಡಬೇಕು, ಲಾಯರ್ ಜಗದೀಶ್ ಅವರು ಮನೇಲಿ ಇರಬೇಕಾ ಬೇಡ ಅಂತ ಹೇಳಿದಾಗ, ಬೇಡ ಅಂತ ಹೇಳಿದಾಗ ಅವರ ಮನೆಯಿಂದ ಹೊರಗಡೆ ಕಳುಹಿಸಲಾಯಿತು. ಆದರೆ ಈಗ ಇರುವಂಥದ್ದು ಸರಿ ಇಲ್ಲ ಅಂತೇಳಿ, ಅಂದರೆ ಲಾಯರ್ ಜಗದೀಶ್ ಅವರು ಹೊರಗಡೆ ಬಂದಿದ್ದು ತಪ್ಪು ನಿರ್ಧಾರ ಬಿಗ್ ಬಾಸ್ದು ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.